ಇಡೀ ಸರಿಗಮಪ ವೇದಿಕೆಗೆ ಒಂದು ಮೆರಗು ತಂದು ಕೊಟ್ಟಿರೋ ಒಂದು ಸಣ್ಣ ಬಾಲಕಿ ಅಂದ್ರೆ ಅದು ಆರ್ಯ ಸಿಂಚನಾ ಅವರ. ಈ ಆರ್ಯ ಸಿಂಚನಾ ಅವರು ಎಷ್ಟು ಚಂದ ಹಾಡ್ತಾರಂದ್ರ, ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ. ಈ ಹಾಡಿನ ಅರ್ಥ ಎಷ್ಟು ಚಂದ ಐತೆ ಅಂದ್ರೆ, ಒಂದು ಥರ ದೊಡ್ಡ ಪ್ರಾಪರ್ ಸಿಂಗರ್ ಹಾಡೋ ಥರ ಈ ಸಣ್ಣ ಬಾಲಕಿ ಹಾಡ್ತಾಳು. ಈ ಸಾಂಗ್ ಕೇಳಿದ ತಕ್ಷಣ ಎಲ್ಲ ಜಡ್ಜಸ್ಗಳು ಒಂದು ಕ್ಷಣ ಇಷ್ಟು ಸಣ್ಣ ಹುಡುಗಿ ಈ ಥರ ಹೆಂಗೆ ಹಾಡಕ್ಕೆ ಸಾಧ್ಯ ಅಂತ ಒಂದು ಕ್ಷಣ ಅವರೆಲ್ಲ ದಂಗಾಗ್ತಾರು. ಮತ್ತು ಶೋ ಒಳಗಿದ್ದ ಎಲ್ಲ ಜೂರಿ ಮೆಂಬರ್ಸ್ಗಳೆಲ್ಲ ಎದ್ದು ನಿಂತು ಚಪ್ಪಾಳೆ ಹೊಡಿತಾರೆ ಈಕಿ ಹಾಡು ಕೇಳಿ. ಒಬ್ಳು ಸಣ್ಣ ಬಾಲಕಿ ಇಷ್ಟು ಚೆನ್ನಾಗಿ ಹಾಡಕ್ಕೆ ಹೆಂಗೆ ಸಾಧ್ಯ ಅಂತೇಳಿ ಎಲ್ಲರೂ ಅನ್ಕೋತಾರು. ಈ ಸಣ್ಣ ಬಾಲಕಿ ಮೂಡುಬಿದಿರೆಯವರ, ಪ್ರಾಪರಾಗಿ ಬೆಂಗಳೂರು ಅಂತ ಹೇಳ್ತಾರು. ಮತ್ತು ಈ ಹುಡುಗಿ ಎಷ್ಟು ಚೆನ್ನಾಗಿ ಹಾಡಿದಾಳಂದ್ರ, ಇವ್ರ ಹಾಡು ಕೇಳಿದ ತಕ್ಷಣ ಮೂರು ಜನ ಜಡ್ಜಸ್ಗಳ ಇವ್ರನ್ನ ಸೆಲೆಕ್ಟ್ ಮಾಡ್ತಾರು ಈ ಹುಡುಗಿನ. ಮತ್ತು ಅಷ್ಟೇ ಅಲ್ಲದ ಈ ಹುಡುಗಿ ಜೋಡಿ ಮೂರು ಜನ ಜಡ್ಜಸ್ಗಳು ಡ್ಯಾನ್ಸ್ ಕೂಡ ಮಾಡ್ತಾರು. ಒಂದು ಸಾಂಗ್ ಹಾಕಾಸ್ ಒಂದು ಡ್ಯಾನ್ಸ್ ಕೂಡ ಮಾಡಿದಾರೆ ಈ ಹುಡುಗಿ ಜೋಡಿ. ಅಂದ್ರ ಒಂದು ಸಣ್ಣ ಹುಡುಗಿ ಈ ಮಟ್ಟಕ್ಕೆ ಹೊಕ್ಕಾಳಂದ್ರ ಇದ್ರ ಅರ್ಥ ಇಷ್ಟ, ಒಂದು ಸಣ್ಣ ಹುಡುಗಿ ಈ ಮಟ್ಟಕ್ಕೆ ಹೋಗ್ಕ ಸರಿಗಮಪ ಅನ್ನೋ ಒಂದು ದೊಡ್ಡ ವೇದಿಕೆಗೆ ಹೋಗ್ಕ ಸೆಲೆಕ್ಟ್ ಆಕಾಳಂದ್ರ ಯಾರಿಗೂ ಯಾವುದೇ ಕೆಲಸ ಅಸಂಭವವಲ್ಲ, ಎಲ್ಲ ಸಂಭವ ಐತೆ ಅನ್ನೋದು ತಿಳಿಸ್ಕೊಡ್ತಾಳು. ಇಂಥ ಹುಡುಗರಿಗೆ ಟ್ಯಾಲೆಂಟ್ ಇರೋಷ್ಟ ಒಬ್ಬ ದೊಡ್ಡವ್ರಿಗೆ ಸದಕ್ಕೆ ಇರೋದಿಲ್ಲ. ಕೇವಲ ಸಣ್ಣ ಹುಡುಗಿ L K G U K G ಹೋಗುವಂಥ ಸಣ್ಣ ಹುಡುಗಿ ಇಷ್ಟು ಮಟ್ಟಿಗೆ ಪಾಪ್ಯುಲರ್ ಆಗೋ ಕಾರಣ ಸರಿಗಮಪ ಅನ್ನೋ ಒಂದು ವೇದಿಕೆ. ಒಬ್ಳು L K G U K G ಹೋಗುವಂಥ ಹುಡುಗಿ ಒಬ್ಬರು ಪ್ರಾಪರ್ ಸಿಂಗರ್ ಥರ ಹಾಡ್ತಾರಂದ್ರೆ ಅದು ಸಾಮಾನ್ಯ ಕೆಲಸ ಅಲ್ಲ. ಅದಕ್ಕೆ ಭಾಳ ಕಾನ್ಸಂಟ್ರೇಷನ್ ಬೇಕು ಮತ್ತು ಒಂದೇ ಲೈನ್ ಮಿಸ್ ಆದರೂ ಕೂಡ ಇಡೀ ಸಾಂಗ ಮಿಸ್ ಆಕೈತಿ. ಬಟ್ ಈ ಹುಡುಗಿ ಒಂದು ಒಂದು ಸಣ್ಣ ಮಿಸ್ಟೇಕ್ಸ್ ಅದಕ್ಕೆ ಮಾಡಿಲ್ಲ, ತನ್ನ ಹಾಡೊಳಗೆ ಎಲ್ಲ ಪ್ರಾಪರಾಗಿ ಹಾಡಿದಳು. ಒಬ್ಬಳು ಪ್ರಾಪರ್ ಸಿಂಗರ್ ಥರ ಸಣ್ಣ ಹುಡುಗಿ ಆದರೂ ಕೂಡ ಒಂದು ಚೆನ್ನಾಗಿ ಹಾಡು ಹಾಡಿ ಇಂದ ಸರಿಗಮಪ ವೇದಿಕೆಗೆ ಸೆಲೆಕ್ಟ್ ಆಗಿದ್ದಾಳು. ಇಂಥವ್ರಿಗೆ ಸಪೋರ್ಟ್ ಮಾಡೋಣ. ಇಂಥ ಸಣ್ಣ ಸಣ್ಣ ಹುಡುಗರನ್ನ ಬೆಳೆಸಿದ್ರೆ ನಮ್ಮ ಇಂಡಿಯಾದ ಫ್ಯೂಚರ್ ಅಂದರೂ ನಮ್ಮ ಕರ್ನಾಟಕದ ಫ್ಯೂಚರ್ ಮುಂದೆ ಚಲೋ ಆಕೈತಿ. ಇದ್ರ ಸಂಬಂಧಾರು ಇಂಥ ಹುಡುಗರಿಗೆ ಸಪೋರ್ಟ್ ಮಾಡೋಣ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬೇಕಾದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.